ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ, ಹಾಗೆ ಸೇಲ್ಸ್ ಮಾಡ್ತಾ ಇದ್ದೇವೆ. ಸೊ ನೀವು ಈಗಾಗಲೇ ಸಾಕಷ್ಟು ವಿಡಿಯೋಸ್ ನಾನು ಮಾಡಿದ್ದೀನಿ, ನೀವು ನೋಡಿರ್ತೀರಾ ಅಂತ ಹೇಳಿ ಭಾವಿಸ್ತಾ. ಸೊ ಬೀದರ್ ಭಾಗದಲ್ಲಿ ನಾವು ಪ್ರೆಸೆಂಟು ಹುಮ್ನಾಬಾದ್ ತಾಲೂಕ್, ಬಾಲ್ಕಿ ತಾಲೂಕ್ ಮತ್ತೆ ಬಸವ ಕಲ್ಯಾಣ್ ತಾಲೂಕಲ್ಲಿ ಸುಮಾರು ಸೊಸೈಟೀಸ್ಗಳಿಗೆ ನಮ್ಮ ಗೊಬ್ಬರವನ್ನ ಕೊಟ್ಟಿದ್ದೀವಿ. ಸೊ ಹಾಗಾಗಿ ರೈತರು ಕೂಡ ಎಲ್ಲರೂ ಬಳಸ್ಕೊಂಡಿದ್ದಾರೆ. ಇವತ್ತು ಅವರ ಅಭಿಪ್ರಾಯವನ್ನ ಹೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಇವತ್ತು ನಾನು ಪ್ರೆಸೆಂಟ್ ಮಂಗಲಗಿಯಲ್ಲಿದ್ದೀನಿ. ರೈತರ ಅಭಿಪ್ರಾಯವನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಾಣಿಕ್.
ಓಕೆ, ಇದು ಯಾವ ಊರು ಸರ್?
ಮಂಗಲಗಿ.
ಯಾವ ತಾಲೂಕು?
Chitaguppa taluk, Bidar district.
Okay sir. So ನಿಮ್ದು ಎಷ್ಟು ಎಕರೆ ಕಬ್ಬಿದೆ ಸರ್?
1 ಎಕರೆ ಚಿಲ್ಲರೆ ಇದೆ.
ಓಕೆ, ಸೊ ನಮ್ಮ ಗೊಬ್ಬರವನ್ನ ಎಷ್ಟು ಬ್ಯಾಗ್ ಹಾಕೊಂಡಿದ್ದೀರಾ ಸರ್?
ಎರಡೇ ಬ್ಯಾಗ್ ಹಾಕಿದೇವ್ರಿ.
2 ಬ್ಯಾಗ್ ಹಾಕಿದ್ದೀರಾ.
ಹೌದು.
ಓಕೆ, ಎರಡು ಬ್ಯಾಗ್ ಬಳಕೆ ಮಾಡ್ಕೊಂಡಿದ್ದೀರಾ ಸರ್?
ಹೌದು ರೀ.
ಓಕೆ, ಸೊ ಈ ಕೆಮಿಕಲ್ ಏನಾದ್ರು ಮಿಕ್ಸ್ ಮಾಡಿ ಹಾಕಿದ್ದೀರಾ, ನಮ್ದೊಂದೇ ಹಾಕಿದ್ರ ಸರ್?
ಬರೀ ಕೆಮಿಕಲ್ ಏನು ಮಿಕ್ಸ್ ಮಾಡಿಲ್ಲ, ಬರೀ ಇದೇ ಮಾಡಿದೆವು.
ಓಕೆ, ಸೊ ನಮ್ಮ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ಏನಿತ್ತು ಸರ್ ಕಂಡೀಷನ್?
ಅದು ಭಾಳ ನಾರ್ಮಲ್ ಆಗಿತ್ತು, ಅಂಗುಲ್ ಅಂಗುಲ್ ಇತ್ತು.
ಹ್ಮ್ ಹ್ಮ್
ಇವಾಗ ಅದು ಗೊಬ್ಬರ ಹಾಕಿದ ಮೇಲೆ ಭಾಳ ಸರಿಯಾಗಿ ಬಂದೇವು ಮೊಳಕೆ.
ಹ್ಮ್ ಓಕೆ
1ರಿಂದ 15ರ ತನಕ ಬಂದೇವು, 15 20ರ ತನಕ ಬಂದಿದ್ದೆವು.
ಓಕೆ ಹಾಂ ಹಾಂ
ಹಂಗಾಗಿ ರಿಸಲ್ಟ್ ಬಂದಿದೆ ನಮಗೆ.
ಓಕೆ ಸರ್, ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಬೇರೆ ರೈತರಿಗೆ ಹೇಳಂದ್ರೆ ನಾವು ಯೂಸ್ ಮಾಡ್ತಪ್ಲೆ ಅವ್ರು ಭೀ ಯೂಸ್ ಮಾಡ್ಕೊಂಡು ಒಳ್ಳೇದು ಬೆಳೆ ತಕ್ಕೋಬೇಕಂತೇಳಿ ಅವ್ರಿಗೆ ತಿಳಿಸೋದು.
ಓಕೆ ಸರ್, ಈ ರೀತಿ ಬಳಕೆ ಮಾಡ್ಕೊಳ್ಳಿ. ನಾನು ಮುಂದೆ ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ಈಗ ಆಲ್ರೆಡಿ 4 ತಿಂಗಳ ಕಬ್ಬಾಗಿದೆ. ಸೊ ನೆಕ್ಸ್ಟ್ ನಾವು ಏನು ಬಳಕೆ ಹೇಳ್ತೀವಿ ಅದನ್ನ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನೀವು ಒಳ್ಳೆ ಇಳುವರಿನ ತಕೋಬಹುದು ಸರ್.
Okay madam.
So ಆತ್ಮೀಯ ರೈತ ಬಾಂಧವರೇ, ಸರ್ ಹೇಳಿದ ಮಾತು ಕೇಳಿದ್ರಿ, ಅದೇ ರೀತಿ ನೀವು ಕೂಡ ಬಳಕೆ ಮಾಡ್ಕೊಳ್ಳಿ. ಸೊ ಈಗಾಗಲೇ ಬೀದರ್ ಭಾಗದಲ್ಲಿ ಮಂಗಳಗಿ ಸೊಸೈಟಿ ಆಗಿರ್ಬೋದು, ಮತ್ತೆ ತಾಳ್ಮಡ್ಗಿ ಸೊಸೈಟಿ ಆಗಿರ್ಬೋದು, ಮತ್ತೆ ಘಾಟ್ಪೋರಾಳು, ಮತ್ತೆ ದಾಡ್ಗಿ, ಮತ್ತೆ ನಮ್ಮ ಕೋನಮೇಲ್ಕುಂದ ಭಾಗದಲ್ಲಿ, ಮತ್ತೆ ಕಂಜಿ ಸೊಸೈಟಿಯಲ್ಲಿ, ಎಲ್ಲ ಸೊಸೈಟೀಸಲ್ಲೂ ಅವೈಲಬಲ್ ಇದೆ ಗೊಬ್ಬರ. ಸೊ ಈ ಗೊಬ್ಬರ ಹೆಚ್ಚಿನ ಪೋಷಕಾಂಶಗಳನ್ನ ಹೊಂದಿರೋದ್ರಿಂದ ನಿಮ್ಗೆ ಹೆಚ್ಚಿನ ಇಳುವರಿ ತಂದು ಕೊಡುತ್ತೆ. ಈಗಾಗಲೇ ಸರ್ ಏನ್ ಹೇಳಿದ್ರು, ಅವರ ಹೊಲವನ್ನ ಇದು ನಾವು ಫಸ್ಟ್ ಟೈಮ್ ಭೇಟಿ ಮಾಡಿದಾಗ ಇದು ಆಗೋದೇ ಇಲ್ಲ ಅಂತ ಅವ್ರು ಬಿಟ್ಟು ಸುಮ್ಮನಾಗಿದ್ರು. ಇದ್ರಲ್ಲಿ ಕಬ್ಬು ಬರೋದಿಲ್ಲ, ಇದು ಹೋಯ್ತು, ಒಂದು ಕಾಲು ಎಕರೆ ಏನಿದೆ ಅದು ಹೋಯ್ತು ಅಂತ ಅನ್ಕೊಂಡಿದ್ರು. ಸೊ ನಮ್ಮ ಸಿಬ್ಬಂದಿ ಮಾರುತಿ ಆದಂತವ್ರು ಕಾಂಟ್ಯಾಕ್ಟ್ ಮಾಡಿ 2 ಬ್ಯಾಗ್ ಬೋನ್ ಮೀಲ್ ಅನ್ನ ಕೊಟ್ಟಿದ್ದಾರೆ. ಬಳಕೆ ಆದ ನಂತರ ಅವ್ರಿಗೆ 10-11 ಮರಿಗಳು ಬಂದಿರುವಂತದ್ದು. ಸೊ ಜೊತೆಗೆ ಇದನ್ನ ನೀವು ಬೇಸಿಗೆ ಸಮಯದಲ್ಲೂ ಕೂಡ ಬಳಕೆ ಮಾಡ್ಕೊಳ್ಬೋದು. ಈಗಾಗಲೇ ನಿಮ್ ಭಾಗದಲ್ಲಿ ಎಸ್ಪೆಷಲಿ ನಾರ್ತ್ ಕರ್ನಾಟಕದವ್ರು ಏನ್ ಮಾಡ್ತೀರಾ, ಬೇಸಿಗೆ ಟೈಮಲ್ಲಿ ಕೆಮಿಕಲ್ ಗೊಬ್ಬರವನ್ನ ಕೊಟ್ರೆ ಹೀಟ್ ಆಗುತ್ತೆ ಅನ್ನೋ ಮನೋಭಾವದಿಂದ ಗೊಬ್ಬರಗಳನ್ನ ನೀವು ಕೊಡಕ್ ಹೋಗಲ್ಲ. ಆದ್ರೆ ಕಬ್ಬಿನಲ್ಲಿ ಆಕ್ಚುಲಿ ಬೆಳವಣಿಗೆ ಸ್ಟೇಜ್ ಅಲ್ಲಿ ನೀವು ಗೊಬ್ಬರವನ್ನ ಕೊಡ್ಲಿಲ್ಲ ಅಂದ್ರೆ ಸೊ ಅದು ಬೆಳವಣಿಗೆ ಆಗೋದೇ ಇಲ್ಲ. ಸೊ ಹಾಗಾಗಿ ಸೊ ಬೇಸಿಗೆ ಕಾಲದಲ್ಲೇ ಅದರ ಬೆಳವಣಿಗೆ ಸ್ಟೇಜ್ ಬರುವಂತದ್ದು. ಸೊ ಹಾಗಾಗಿ ಪ್ರತಿಯೊಬ್ರು ನಮ್ಮ ಗೊಬ್ಬರವನ್ನ ಬೇಸಿಗೆ ಸಮಯದಲ್ಲೂ ಬಳಸ್ಕೊಳ್ಬೋದು. ಅದು ಹೀಟ್ ಆಗೋದಿಲ್ಲ, ನಿಮ್ಗೆ ನೀರನ್ನ ಹಿಡಿದಿಟ್ಟು ಸೊ ಹೆಚ್ಚಿನದಾಗಿ ನಿಮ್ಗೆ ಇಳುವರಿ ಕೊಡ್ಲಿಕ್ಕೆ ಅದು ಸಹಾಯ ಮಾಡ್ತದೆ. ಹಾಗಾಗಿ ಪ್ರತಿಯೊಬ್ಬ ರೈತರು, ಸೊ ಯಾರೆಲ್ಲ ಕರ್ನಾಟಕದ ರೈತರು ನೋಡ್ತಾ ಇದ್ದೀರಾ, ಎಲ್ಲಾ ಕಬ್ಬು ಅಂತಲ್ಲ ಎಲ್ಲಾ ಬೆಳೆಗಳಿಗೂ ಇದನ್ನ ನೀವು ಬಳಸ್ಕೊಳ್ಬೋದು. ಸೊ ಮುಂದಿನ ವಿಡಿಯೋನು ಸರ್ ನೆಕ್ಸ್ಟ್ ನಾವು ಹಾಕ ಗೊಬ್ಬರವನ್ನ ಕೊಟ್ಟು ನೆಕ್ಸ್ಟ್ ವಿಡಿಯೋನು ಕೂಡ ನಾವು ಪಾರ್ಟ್ 2 ಆಗಿ ಮಾಡ್ತೀವಿ. ಎಷ್ಟು ಇಳುವರಿ ಬಂತು ಅದೇ ರೀತಿ ನಾವು ಫಾಲೋ ಅಪ್ ಮಾಡ್ತೀವಿ, ಅವರನ್ನ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಸೊ ಈ ಮಂಗಳಗಿ ಭಾಗದಲ್ಲಿ ಮಾರುತಿ ಅನ್ನೋರು ಇದ್ದಾರೆ, ನಾನು ಹೇಳಿದ ಹಾಗೆ ಅವ್ರನ್ನ ಕೂಡ ನೀವು ಸಂಪರ್ಕ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವ್ರ ನಂಬರ್ ಕೊಟ್ಟಿರ್ತೀನಿ. ಸೊ ಎಲ್ಲಾ ರೈತರು ಬಳಕೆ ಮಾಡಿಕೊಂಡು ಸೊ ಒಳ್ಳೆ ಆದಾಯವನ್ನ ಪಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.